ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಒಂದೆಡೆ ಸಿರಿನ ತಯಾರು ಮಾಡ್ತಿದ್ರು, ಮತ್ತೊಂದು ಕಡೆ ಸನಾ ತಾನೇ ಗೆಲ್ಲುವುದು ಎನ್ನುವ ಹಾಗೆ ದುರಹಂಕಾರದಿಂದ ತಯಾರಾಗಿ ಫೋಟೋಶೂಟ್ ನಡೆಸ್ಕೊಳ್ತಿದ್ಲು. ಈ ಮಧ್ಯೆ ಗ್ರ್ಯಾಬ್ your look event ಕೈಗೊಪ್ಪಿಸಿಕೊಂಡಿದ್ದ ಧನುಷ್ ಎಲ್ಲವೂ ಸರಿಗಿದ್ಯಾ ಎಂದು ಪರಿಶೀಲಿಸಲು ಅಲ್ಲಿಗೆ ಬಂದಿದ್ದ. ಆತನಿಗೆ ಸಿರಿ ಪಾರ್ಟಿಸಿಪೇಟ್ ಮಾಡ್ತಿರುವುದು ಗೊತ್ತಿರಲಿಲ್ಲ. ಸನಾ ಭಾಗವಹಿಸ್ತಿರ್ಬೋದು ಎನ್ನುವ ಅಂದಾಜಿತ್ತು. ಸಿಕ್ಕರೆ ಅವಳ ಜೊತೆಗೆ ತನ್ನ ಮನದ ಕಡೆಯ ಮಾತೇಳಿ ತನ್ನ ಕತೆಗೆ ಅಂತ್ಯವಿಡೋಣ ಎಂದು ನಿರ್ಧರಿಸಿದ್ದ. ಸ್ಟೇಜ್ ಮೇಲೆ ಲೈಟ್ಸ್ ಹಾಕಿ ನೋಡೋಣ ಎಂದು ಕೆಲಸದವರಿಗೆ ಹೇಳುತ್ತಾ ಪರಿಶೀಲಿಸಿ, ಆಲ್ ರೈಟ್, ಆಲ್ ಗುಡ್, ನಾನು mic and background music check ಮಾಡಿ ಬರ್ತೀನಿ ಎಂದು ಹಿಂದೆ ತಿರುಗಲು ಯಾರೊಂದಿಗೋ ಫೋನಲ್ಲಿ ಮಾತಾಡ್ತಾ ಬರ್ತಿದ್ದ ವಿರಾಜ್ಗೆ ಡಿಕ್ಕಿ ಹೊಡೆದಿದ್ದ. ನಿಜ ಹೇಳಬೇಕು ಅಂದರೆ ಅದು ವಿರಾಜ್ ತಪ್ಪೆ. ಆದರೆ ವಿರಾಜ್ಗೆ ಅಷ್ಟು ಬೇಗ ಕ್ಷಮೆ ಕೇಳೋಕೆ ಬರಲ್ವಲ್ಲ, ಅದಕ್ಕೆ ತಪ್ಪನ್ನ ತನ್ನ ಮೇಲೆ ಹಾಕೊಂಡು ಅವನನ್ನು ನೋಡಿ ತೆಳ್ಳನೆಯ ನಗು ನೀಡಿ ಸಾರಿ ವಿರಾಜ್ ಎಂದು ನಕ್ಕನು ಧನುಷ್. ಆದರೆ ಅವನನ್ನ ನೋಡಿ ಉರಿದು ಬೀಳುವ ವಿರಾಜ್, ಕಣ್ಗೇನ್ ಕನ್ನಡಕ ಬೇಕಾ ಎಂದು ಗಡಸು ಧ್ವನಿಯಲ್ಲಿ ಕೇಳಿ ಮುಖ ಸಿಂಡರಿಸಿದ. ಸಾರಿ ವಿರಾಜ್, ನೋಡ್ಲಿಲ್ಲ, ಅರೇಂಜ್ಮೆಂಟ್ಸ್ ಇಷ್ಟ ಆಯ್ತಾ ಎಂದು ಮತ್ತೆ ನಗುಮೊಗದಲ್ಲೇ ಕೇಳ್ತಾನೆ ಧನುಷ್. ಆ ಇವೆಂಟ್ ಪೂರ್ತಿಯಾಗಿ ಈ ಬಾರಿ ಧನುಷ್ ಕೈಗೆ ಒಪ್ಸಿದ್ದು ವಿರಾಜ್ಗೆ ಗೊತ್ತಿರಲಿಲ್ಲ. ನಿಜಕ್ಕೂ ಅರೇಂಜ್ಮೆಂಟ್ ಅದ್ಭುತವಾಗಿತ್ತು. ಅದನ್ನು ವಿರಾಜ್ ಮನಸ್ಸಲ್ಲೇ ಮೆಚ್ಕೊಂಡಿದ್ದ. ಆದರೆ ತನ್ನ ವೈರಿಯನ್ನ ಹೊಗಳೋದ ಅಸಾಧ್ಯ ಎನ್ನುವಂತೆ ಮುಖ ಮಾಡಿ ಎಲ್ಲೆಡೆ ನೋಡ್ತಾ, ನಾನಾಗಲೇ ಒಳಗಡೆ ಬಂದಾಗಲೇ ಅಂದ್ಕೊಂಡೆ ಈ ಸಲ ಇವೆಂಟ್ ಲುಕ್ ಸುಮಾರಾಗಿದೆ ಯಾಕೋ ಅಂತ, ಅದಕ್ಕೆ ರೀಸನ್ ನೀನೇನಾ ಎಂದು ಗೇಲಿ ಮಾಡುವ ಹಾಗೆ ಕೇಳಿದ್ದ. ಅವನ್ ಯಾವತ್ತೂ ಸತ್ಯ ಒಪ್ಕೊಳ್ತಾನೆ, ಈ ವಿಚಾರ ಧನುಷ್ಗೂ ಗೊತ್ತಿತ್ತು. ಅದಕ್ಕೆ ಅವನಿಗೆ ಒಳಗೊಳಗೆ ಸಣ್ಣದಾಗಿ ನಗು ಬಂತು ವಿನಃ ಬೇಸರವಾಗಲಿಲ್ಲ. ರಾಜವಂಶಸ್ಥರಿಗೆ ಇವೆಲ್ಲ ಸುಮಾರಾಗೆ ಅನ್ಸುತ್ತೆ, ಹೋಗ್ಲಿ ಬಿಡು, ಇನ್ನು 2 ಗಂಟೆಯಲ್ಲಿ ಥೀಮ್ ರೌಂಡ್ ಶುರುವಾಗುತ್ತೆ, ನಿಮ್ಮ ಕಂಪನಿ ಪಾರ್ಟಿಸಿಪೆಂಟ್ಸ್ ರೆಡಿ ಇದ್ದಾರಾ ಎಂದ. ಯಾರು ರೆಡಿ ಇದ್ರೇನೋ ಬಿಟ್ರೇನೋ ನಿಂಗೆ, ನೀನೇನಾದರೂ ಪ್ರೈಸ್ ಕೊಡಬೇಕಾ, ಏನೋ ಎಲ್ಲ ವರದಿ ಕೇಳೋ ಮೀಡಿಯಾ ಪಾರ್ಟ್ನರ್ ಥರ ಯಾಕೆ ಬಿಲ್ಡಪ್ ಕೊಡ್ತಿದ್ಯಾ ಎಂದು ಗುಡುಗಿ ಸ್ವಲ್ಪ ಮುಂದೆ ಹೋದವನು ಮತ್ತೆ ಹಿಂದಕ್ಕೆ ಬಂದು, ಏನಂದೆ, ಈಗ ಥೀಮ್ ರೌಂಡಾ ಎಂದು ಅನುಮಾನಿಸಿ ಕೇಳಿದ. ಏಕೆಂದರೆ ಅವನಿಗೆ ಭುಜಂಗ ನೀಡಿದ ಮಾಹಿತಿಯ ಪ್ರಕಾರ ಮೊದಲು ತಮ್ಮಿಷ್ಟದ ಕಾಸ್ಟ್ಯೂಮ್ ರೌಂಡ್, ಆಮೇಲೆ ಥೀಮ್ ರೌಂಡ್ ಎಂದು ತಿಳಿದಿತ್ತು. ಈಗ ಈತ ಇವೆಂಟ್ ಮ್ಯಾನೇಜರ್ ಮತ್ತು ಇವನು ಥೀಮ್ಗೆ ತಕ್ಕಂತೆ ಸ್ಟೇಜ್ ರೆಡಿ ಮಾಡಿಸ್ತಿದ್ದ. ಮತ್ತು ಈತ ಹೇಳಿದ ಪ್ರಕಾರ ಈಗ ಥೀಮ್ ರೌಂಡ್, ಥೀಮ್ ಯಾವಾಗ ಕೊಟ್ಟರು ಏನು ಎಲ್ಲವೂ ಭುಜಂಗಾಗೆ ಗೊತ್ತಿರುತ್ತೆ. ಅವನೇ ಮೀಡಿಯೇಟರ್, ಅವನೇ ಟ್ರೈನ್ ಮಾಡೋ ಕಾರಣ ಪ್ರತಿ ಬಾರಿ ಅವನೇ ಇವೆಲ್ಲ ನೋಡ್ಕೊಳ್ತಿದ್ದ. ಈಗ ಅನುಮಾನ ಬಂದಿತ್ತು ಲಂಕಾಧಿಪತಿಗೆ. ಹೌದು, ಲಿಸ್ಟ್ ಇಲ್ಲಿದೆ ನೋಡು ಎಂದು ಅವನ ಕೈಗೆ ಲಿಸ್ಟ್ ನೀಡ್ತಾನೆ ಧನುಷ್. ಅದನ್ನು ಕೈಗೆತ್ತಿಕೊಳ್ಳುವ ವಿರಾಜ್, ಮತ್ತೆ ಭುಜಂಗ ನನ್ನ ಮಂಗ ಮಾಡೋಕ್ ನೋಡಿದ್ನಾ ಎಂದು ತನ್ನಲ್ಲೇ ಮಾತಾಡಿಕೊಂಡು ಮುಷ್ಟಿ ಬಿಗಿ ಮಾಡಿ ಹಲ್ಲು ಕಚ್ಚಿದ. ಅವನ ಕೋಪ ಕಂಡು ಏನೋ ತಪ್ಪಾಗಿದೆ ಎಂದು ಆಲೋಚಿಸುವ ಧನುಷ್, ವಿರಾಜ್ ಏನಾಯ್ತು, ಎನಿ ಪ್ರಾಬ್ಲಮ್, ಯಾಕೆ ನಿಮ್ಮ ಭುಜಂಗ ಅವರಿಗೆ ಗೊತ್ತಿಲ್ವಾ ಎಂದು ಕೇಳ್ತಾನೆ. ಇದು ನಿಜವಾಗ್ಲೂ ಫೈನಲೈಸ್ಡ್ ಕಾಪಿನಾ ಎಂದ ಕಣ್ಣು ಕೆಂಪಾಗಿಸಿಕೊಂಡು ಲಂಕಾಧಿಪತಿ. ಹೌದು, ಅಲ್ಲಿ ನೋಡು, ಸ್ಟೇಜ್ ಬಾಲಿವುಡ್ ಥೀಮ್ಗೆ ರೆಡಿ ಆಗಿದೆ ಎಂದ. ಸ್ಟೇಜ್ ಕೊಂಚ ಡಾರ್ಕ್ ಮತ್ತು ಕಣ್ಣು ಕುಕ್ಕುವ ಕೃತಕ ಲೈಟ್ಗಳೊಂದಿಗೆ ಕಂಡಾಗ ವಿರಾಜ್ಗೂ ಈಗ ಥೀಮ್ ರೌಂಡ್ ಎಂದು ಖಾತ್ರಿಯಾಗಿತ್ತು. ಹಾಗೆ ಭುಜಂಗ ತನಗಾದ ಅವಮಾನಕ್ಕೆ ತನ್ನನ್ನು ಎಲ್ಲರೂ ಮುಂದೆ ಮಂಗ ಮಾಡಿ ಈ ಬಾರಿ ಸೋಲಿಸುವ ಪ್ಲಾನ್ ಮಾಡಿದ್ದಾನೆ ಎಂದು ಗೊತ್ತಾಗಿತ್ತು. ಈಗ ಹೋಗಿ ಅವನ ಬಳಿ ಕೇಳಿದ್ರೆ ಆ ಸನ ಎಚ್ಚೆತ್ಕೊಂಡು ಥೀಮ್ ರೌಂಡ್ಗೆ ರೆಡಿ ಆಗ್ತಾಳೆ ಎಂದು ಆಲೋಚಿಸಿ ಸನಾಗೂ ಪಾಠ ಕಲಿಸುವ ಸಲುವಲ್ಲಿ ಆ ಲಿಸ್ಟ್ನ ಧನುಷ್ ಕೈಗೆ ಕೊಟ್ಟು, ಲೋ ವೈರಿ, ಮೊದಲನೇ ಸಲ ನಿನ್ನಿಂದ ಒಂದು ಸಹಾಯ ಆಗಿದೆ. ಗೊತ್ತಿದ್ದು ಗೊತ್ತಿದ್ದು ಮಾಡ್ದ್ಯೋ ಗೊತ್ತಿಲ್ಲದೆ ಮಾಡ್ದ್ಯೋ ಸಹಾಯ ಮಾಡಿದ್ದಕ್ಕೆ thanks ಎಂದು ಅಲ್ಲಿಂದ ಹೊರಟ್ಬಿಟ್ಟ. ಅವನಿಗೆ ಸದ್ಯಕ್ಕೆ ತನಗಾಗ್ತಿದ್ದ ಅವಮಾನವನ್ನು ತಪ್ಪಿಸಿದನೆನ್ನುವ ತೃಪ್ತಿಗಿಂತ ತನ್ನ ಮಂಡೋದರಿ ಯಾರ ಮುಂದೆಯೂ ಅವಮಾನ ಅನುಭವಿಸುವಂತಿಲ್ಲ ಎನ್ನುವುದೇ ಸಂತೋಷವಾಗಿತ್ತು. ಹೀಗಾಗಿ ಅವನ ಬಾಯಿಂದ ತನಗೇ ಗೊತ್ತಿಲ್ಲದೆ thanks ಬಂದಿತ್ತು. ಲಂಕಾಧಿಪತಿ ಬಾಯಲ್ಲಿ thanks ಬಂದಿದ್ದು ಕೇಳಿ ಧನುಷ್ ತಲೆ ಗಿರ್ರೆಂದಿತ್ತು. ನೋಡ್ದಾಗೆಲ್ಲ ಮೂಗಿನ ತುದಿಯಲ್ಲಿ ಕೋಪ ತೋರುತ್ತಾ ವೈರಿ ವೈರಿ ಎಂದು ಹಿಂಸಿಸುತ್ತಿದ್ದವನು ಮೊದಲನೇ ಬಾರಿ thanks ಎಂದಿದ್ದ. ಇದೆಲ್ಲದಕ್ಕೂ ಕಾರಣ ಸಿರಿ ಎಂದು ಆಲೋಚಿಸುವ ಧನುಷ್, ಅಂತೂ ಇಂತೂ ಡೆವಿಲ್ ಬಾಯಲ್ಲೂ ಗೀತೋಪಚಾರ ಬಂತು ಎಂದ್ಕೊಂಡು ನಕ್ಕ. ಇನ್ನು ಸಿರಿಗೆ ಮೇಕಪ್ ಮಾಡಲು ಆರಂಭಿಸಿದ್ದರು. ಅಷ್ಟರಲ್ಲಿ ಯಾರೋ ಬಾಗಿಲು ಬಡಿಯುವ ಶಬ್ದ ಬಂದಿತ್ತು. ಮೇಕಪ್ ಮಾಡ್ತಿದ್ದ ಹುಡುಗಿ ಒಬ್ಳು ಬಾಗಿಲು ತೆರೆದಾಗ, ನಾನು ಒಳಗಡೆ ಬರಬೇಕು ಎಂದ. ಅವನ ಜಾಗದಲ್ಲಿ ಬೇರೆಯವರಾಗಿದ್ರೆ ಒಳಗಡೆ ಬರಬಹುದಾ ಎಂತಿದ್ರು ಅನ್ಸುತ್ತೆ. ಆದರೆ ಅದು ಲಂಕಾಧಿಪತಿ, ರಿಕ್ವೆಸ್ಟ್ ಮಾಡಿ ಅಭ್ಯಾಸವೇ ಇಲ್ಲ. ಅದಕ್ಕೆ ಅವನ ಶೈಲಿಯಲ್ಲೇ ಒಳಗಡೆ ಈಗ ಬಂದರೆ ತೊಂದರೆ ಇಲ್ವಾ, ಒಂದು ವೇಳೆ ಸಿರಿ ಅರೆ ಬಟ್ಟೆಯಲ್ಲಿದ್ದರೆ ಅವಳನ್ನು ಈಗ ನೋಡಬಹುದಾ ಬೇಡವಾ ಎನ್ನುವ ಲೆಕ್ಕಾಚಾರವಷ್ಟೇ. ಸರ್ ಬನ್ನಿ ಎಂದಳು ಆ ಹುಡುಗಿ. ಚೇರ್ ಮೇಲೆ ಕುಳಿತು ಸೀರೆ ಉಟ್ಟಿದ್ದವಳನ್ನು ನೋಡಿ, ಆ್ಯಕ್ಚುಲಿ ಪ್ಲ್ಯಾನ್ ಚೇಂಜ್ ಆಗಿದೆ, ಈಗ ಬಾಲಿವುಡ್ ಥೀಮ್, ಆಮೇಲೆ ನಮ್ಮಿಷ್ಟದ ಥೀಮ್, ಸೊ ಫಸ್ಟ್ ಬಾಲಿವುಡ್ ಥೀಮ್ಗೆ ರೆಡಿ ಮಾಡಿ ಕ್ವಿಕ್ ಎಂದ. ಬಾಲಿವುಡ್ ಎಂದ ಕೂಡಲೇ ಸಿರಿ ಚೇರ್ ಬಿಟ್ಟು ಅವನ ಕಡೆ ಬಂದು, ಸರ್ ಬಾಲಿವುಡ್ ಥೀಮಾ ಅಂದರೆ ನಾನು ಎಂಥ ಬಟ್ಟೆ ಹಾಕಬೇಕು ನಿಮಗೆ ಗೊತ್ತಿಲ್ವಾ? ನಾನು ಅಂತಿಂಥ ಬಟ್ಟೆ ಹಾಕೋದಿಲ್ಲ, ಮತ್ತು ಬಾಲಿವುಡ್ ಅಂದರೆ ಎಂದು ಕಂಗಾಲಾದ ರಾಗ ತೆರೆದಳು. ತಕ್ಷಣ ಅಲ್ಲಿದ್ದವರ ಕಡೆ ನೋಡಿ, ನೀವು 10 ನಿಮಿಷ ಹೊರಗಡೆ ಇರಿ ಎಂದ. ಅವರೇನು ಹೇಳದೆ ಅಲ್ಲಿಂದ ಹೊರಗಡೆ ನಡೆದರು. ತಕ್ಷಣ ಬಾಗ್ಲಾಕಿದವನು, ಬಾಲಿವುಡ್ ಅಂದ್ರೇನೆ ಎರಡು ಕೊಂಬಿದ್ಯಾ, ಅದು ಕೂಡ ಬಣ್ಣದ ಲೋಕ ಅಷ್ಟೇ. ಕನ್ನಡದವರು ಸಹ ಬಾಲಿವುಡ್ ಆಳ್ತಿದ್ದಾರೆ. ಬಾಲಿವುಡ್ ಅಂದರೆ ಏನೋ ಬೇರೆ ಲೋಕ ಅನ್ನೋ ಬಿಲ್ಡಪ್ ಕೊಡ್ತಾಳೆ. ನಾನು ಸೆಲೆಕ್ಟ್ ಮಾಡ್ತೀನಿ, ಆ ಡ್ರೆಸ್ ಹಾಕು, ಆಮೇಲೆ ನೋಡು ಯಾವ ಬಾಲಿವುಡ್ ಬ್ಯೂಟೀಸ್ಗೂ ನೀನು ಕಮ್ಮಿ ಇರಲ್ಲ ಎಂದು ಅಲ್ಲೇ ಇದ್ದ ಸಿಂಹಾದ್ರಿ ಕಲೆಕ್ಷನ್ಸ್ ಕಡೆ ನೋಡಿ ಶ್ವೇತವರ್ಣದ ಡ್ರೆಸ್ ಒಂದು ತೆರೆದ. ಅದೊಂದು ಕ್ರಾಪ್ ಟಾಪ್ ಹಾಗೂ ಸ್ಕರ್ಟ್. ವಿಶೇಷವೇನೆಂದರೆ ಬಟ್ಟೆ ಪೂರ್ತಿಯಾಗಿ ಹ್ಯಾಂಡ್ಮೇಡ್ ಆಗಿತ್ತು. ಕೊಂಚವೂ ಲೋಪವಿಲ್ಲದೆ ಆ ಬಿಳಿ ಬಣ್ಣದ ಬಟ್ಟೆಯ ಮೇಲೆ ಬೆಳ್ಳಿಯ ದಾರಗಳಿಂದ ಹಾಗೆ ವೈಟ್ ಸ್ಟೋನ್ಗಳನ್ನು ಬಳಸಿ ಪುಟ್ಟ ಪುಟ್ಟ ಬಿಳಿ ನವಿಲುಗಳನ್ನು ಬಿಡಿಸಿದ್ರು. ಅದಲ್ಲದೆ ಆ ನವಿಲುಗಳು ಕಗ್ಗತ್ತಲಲ್ಲಿ ಆ ಬಟ್ಟೆ ಧರಿಸಿ ನಿಂತರೆ ಮಿಂಚುವ ಹಾಗೆ ಫಿನಿಶಿಂಗ್ ನೀಡಿದ್ರು. ಬ್ಲೌಸ್ ತೋಳಿಗೆ ಸಣ್ಣ ಪಟ್ಟಿಯ ಜೊತೆಗೆ ಕೊಂಚ ಬೆನ್ನು ಕಾಣುವ ಹಾಗೆ ಟೀ ಬಿಟ್ಟಿದ್ದು ಸೊಂಟ ಕಾಣುವ ಹಾಗೆಯೇ ಸಣ್ಣದಾಗಿ ಹೊಲಿದಿದ್ರು. ಅದನ್ನು ಅವಳ ಮುಂದಿಡಿದ ವಿರಾಜ್, ನಾನೇ ಪರ್ಸ್ನಲಿ ಡಿಸೈನ್ ಮಾಡಿಸಿರೋದು, ಬೇಗ ಹಾಕೊಂಡ್ ಬಾ, ಫಿಟ್ಟಿಂಗ್ ಇಲ್ಲ ಅಂದರೆ ಮಾಡಿಸ್ತೀನಿ ಎಂದ. ಹೇಗೋ ನೋಡಲು ಹೆಚ್ಚು ಕಮ್ಮಿ ಲೆಹಂಗಾ ರೀತಿಯ ಹಾಗೆ ಕಂಡು ತಲೆ ಆಡಿಸಿ ಹೋದ್ಲು. 20 ನಿಮಿಷದ ನಂತರ ಆಕೆ ಬಾರದೇ ಇದ್ದದ್ದು ಕಂಡು, ಲೇ ಮಿಡಲ್ ಕ್ಲಾಸ್ ಅಲ್ಲೇ ಇದೆಯಾ, ಇಲ್ಲ ಕಿಟಕಿಯಿಂದ ಎಸ್ಕೇಪ್ ಆಗ್ಬಿಟ್ಯಾ? ಇಲ್ಲೇ ಇದ್ರೆ ಅಲ್ಲಿ ಪ್ರೋಗ್ರಾಮ್ ಶುರುವಾಗುತ್ತೆ ಕಣೆ, ಏನಾದರೂ ಪ್ರಾಬ್ಲಮ್ ಇದ್ರೆ ಬಂದು ಹೇಳು, ಬಾಯ್ ಬಂದ್ ಮಾಡ್ಕೋಬೇಡ ಎಂದು ಶುರು ಮಾಡಿದ್ದ ಅವನ ಪ್ರವಚನವನ್ನು ವಿರಾಜ್. 5 ನಿಮಿಷದ ನಂತರ ಬಾಗಿಲು ತೆರೆದಳು. ಕೈಯಲ್ಲಿ ಉದ್ದವಿದ್ದ ಆ ಸ್ಕರ್ಟ್ ಹಿಡಿದು ಹಾಗೆ ತಾನೆಷ್ಟೇ ಕೆಳಕ್ಕೆ ಎಳೆದುಕೊಂಡು ಮೇಲೆ ಮೇಲೆ ಓಡ್ತಿದ್ದ ಬ್ಲೌಸ್ನ ಎಳ್ಕೊಳ್ತಾ ಹೊರಗಡೆ ಮೆತ್ತಗೆ ಹೆಜ್ಜೆ ಹಾಕುತ್ತಾ ಬಂದಿದ್ದಳು ಸಿರಿ. ಅಬ್ಬಾ ಬರಲ್ವೇನೋ, ನಾನೇ ಬಾಗಿಲು ಹೊಡೆದಾಕಿ ಬರ್ಬೇಕೇನೋ ಎಂದು ಮಾತಾಡುತ್ತಾ ಅವಳ ಕಡೆ ತಿರುಗಿದವನಿಗೆ ಮುಂದೆ ಮಾತೇ ಹೊಡ್ತಿಲ್ಲ. ಅವಳನ್ನ ನೋಡಿದವನಿಗೆ ಯಾವುದೋ ಅಪ್ಸರಿಯೇ ಬಂದಂಥ ಅನುಭವವಾಗಿತ್ತು. ಶ್ವೇತವರ್ಣದಲ್ಲಿ ಅಮೃತ ಶಿಲೆಯಂತೆ ಕಾಣ್ತಿದ್ಲು ಸಿರಿ. ಸರ್, ನೀವು ದುಪ್ಪಟ ಕೊಟ್ಟಿಲ್ಲ ಎಂದು ಸಣ್ಣದಾಗಿ ಚಾಡಿ ಹೇಳಿದವಳ ಮಾತಿಗೆ ತನ್ನ ಕೋಪ ಮರೆಮಾಚಿ ನಗುತ್ತಾ, ಇದಕ್ಕೆಲ್ಲ ದುಪ್ಪಟ್ಟ ಬರಲ್ಲ ಬಂಗಾರಿ ಎಂದ ಆತಂಕದಲ್ಲಿ. ಮತ್ತೆ ಹೀಗೆ ನಾನು ಎಂದು ಆಕೆ ಹೇಳುವಾಗ ಸಣ್ಣದಾಗಿ ಗುಳಿಕೆನ್ನೆ ತೋರುತ್ತಾ ಅವಳ ಬಳಿ ಬಂದನು. ಸರ್, ನಾನು ಹೇಗೆ ಬಟ್ಟೆಯಲ್ಲಿ ಹೊರಗಡೆ ಹೇಗೆ ಬರಲಿ ಸರ್? ಇದು ಯಾವುದೋ ಸಣ್ಣ ಸೈಜ್ ಅನಿಸುತ್ತೆ ನನಗೆ ಎಂದು ಒದ್ದಾಡುವಾಗ, ಹೀಗೆ ನಾನು ನಿನ್ನ ಈಚೆ ಕಳುಹಿಸಲ್ಲ, ನೀನು ಈ ರೀತಿ ಈಚೆ ಬಂದರೆ ಕ್ರಾಪ್ ಟಾಪ್ ಫೀಲ್ ಆಗುತ್ತೆ ಎಂದ. ಅವಳಿಗೆ ಗೊಂದಲ ಶುರುವಾಯಿತು, ಕ್ರಾಪ್ ಟಾಪ್ ಯಾಕೆ ಫೀಲ್ ಆಗುತ್ತೆ ಎಂದು. ನಿನಗೆ ಡ್ರೆಸ್ ಹಾಕೊಳ್ಳೋಕ್ಕೆ ಬರಲ್ವೇನೆ? ಇಲ್ಲ ಅಂದರೆ ನಾನು ಕೇಳಬೇಕು ಅಲ್ವಾ ಹೇಗೆ ಹಾಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಒಳಗಡೆ ತಪಸ್ ಮಾಡ್ತಿದ್ದ ಎಂದ. ಅದೇಕೋ ಸಡನ್ನಾಗಿ ಅವನ ಧ್ವನಿ ಬದಲಾಗಿತ್ತು. ತನ್ನನ್ನು ಒಮ್ಮೆ ನೋಡ್ಕೊಂಡ್ಲು, ಎಲ್ಲವೂ ಸರಿ ಕಂಡಿತ್ತು ಅವಳಿಗೆ. ಹಾಗೆ ಕನ್ನಡಿ ಮುಂದೆ ಹೋಗಿ ನೋಡ್ಕೊಳ್ತಾ, ಏನಾಗಿದೆ ಸರ್, ಸರಿಯಾಗಿ ಹಾಕಿದ್ದೀನಿ ಅಲ್ವಾ, ಆದರೆ ಟಾಪ್ ತುಂಬ ಚಿಕ್ಕದು ಎಂದು ಮತ್ತೆ ಚಾಡಿ ಹೇಳಿದವಳ ಬೆನ್ನಿಂದೆ ಬಂದು ನಿಂತವನು, ನಮ್ಮನೆ ಪಿಳ್ಳ ಪಿಶಾಚಿ ಟಾಪ್ ಕತ್ ತಂದಿದ್ದೀನಿ, ಅದು ಚಿಕ್ಕದಲ್ವಾ, ತಮಗೆ ಹಾಕೊಳ್ಳೋಕ್ಕೆ ಬಂದಿಲ್ಲ, ಒಪ್ಕೋ ಎಂದ. ಆಕೆಯ ಪ್ರಕಾರ ಬಟ್ಟೆ ಸರಿಯಾಗಿಯೇ ಹಾಕಿದ್ಲು. ನಂಗೆ ಹಾಕೊಳ್ಳೋಕೆ ಬಂದಿಲ್ವಾ, ಮತ್ತೆ ಹೇಗಾಗ್ತಾರೆ ಎಂದು ಅವನ ಕಡೆ ನೋಡಲು ಅವಳ ನಡು ಮೇಲೆ ತನ್ನ ಬೆಚ್ಚಗಿನ ಕೈ ಸೇರಿಸಿದ. ಅವಳ ಮೈ ರೋಮವೆಲ್ಲ ಎದ್ದು ಕುಣಿದಾಡಿದವು. ಹಾಕೊಳ್ಳೋಕೆ ಬರಲ್ಲ ಅಂದಿದ್ರೆ ನಾನೇ ಹಾಕ್ತಿದ್ನಲ್ಲ ಬಂಗಾರಿ, ಇದಕ್ಕೆ ಟೈಮ್ ವೇಸ್ಟ್ ಮಾಡಿದ್ಯಾ? ನೀನೇನು ಫ್ಯಾಮಿಲಿ ಫಂಕ್ಷನ್ಗೆ ಹೋಗ್ತಿದ್ಯಾ? ಇದು ರ್ಯಾಂಪ್ ವಾಕ್, ಅದರಲ್ಲೂ ಬಾಲಿವುಡ್ ಥೀಮ್, ಇಲ್ಲಿ ಕ್ರಾಪ್ ಟಾಪ್ಗೂ ಸ್ಕರ್ಟ್ಗೂ ಬ್ರೇಕಪ್ ಆಗಬೇಕು, ಆಗಲೇ ಮಜಾ. ನೀನೇನು ಇವರಿಬ್ಬರನ್ನು ಈ ರೀತಿ ಈಗಲೇ ಸಂಸಾರ ಮಾಡೋಕೆ ಬಿಟ್ಟಿರೋದು? It's not the right time ಅಂತ ನಮಗೆ ನಿನ್ನೆ ಗೊತ್ತಾಯ್ತಲ್ವಾ? ಎಲ್ಲದಕ್ಕೂ ರೈಟ್ ಟೈಮ್ ಬರಬೇಕು ಬಂಗಾರಿ ಎಂದು ಕಣ್ಣೊಡೆಯುತ್ತಾ ಅವಳ ಸ್ಕರ್ಟ್ನ ಟಾಪಿಂದ ಒಂದಿಂಚು ಕೆಳಗಿಳಿಸಿದ.
ತಕ್ಷಣ ಕಣ್ಮುಚ್ಚಿ ಸಿಹಿಯಾಗಿ ಕಂಪಿಸಿದಳು. ಮತ್ತೆ ಅವಳನ್ನ ಕನ್ನಡಿಯ ಕಡೆಗೆ ಮುಖ ಮಾಡಿಸಿದ. ಭುಜದ ಮೇಲೆ ತನ್ನ ಗಲ್ಲ ಬಿಟ್ಟು, ಇದು ಕ್ರಾಪ್ ಟಾಪ್ ಕಣೆ ಮಂಡೋದ್ರಿ, ಇದು ಸ್ವಲ್ಪ ಪೋಲಿ, ಇದಕ್ಕೆ ಸ್ವಲ್ಪ ಹುಡುಗಿರ್ ಸೊಂಟ ತೋರಿಸೋ ಆಸೆ, ಚೂರೇ ಚೂರ್ ತಾನೆ, ಇರ್ಲಿ ಬಿಡು ಬಂಗಾರಿ ಎಂದು ಮೆತ್ತಗೆ ಅವಳನ್ನು ಒಪ್ಪಿಸುವ ಮಾತಾಡಿದ. ಅರೆ ವಿರಾಜ್ ಸರ್, ಇದೆಲ್ಲ ನನಗೆ ಒಂಥರ ಅನಿಸುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ರ ಮುಂದೆ ನಾನು ಈ ಅವತಾರದಲ್ಲಿ ಹೇಗೆ ಅಂದರೆ ಎಂದವಳ ಕೈಗೆ ಕೈ ಸೇರಿಸುತ್ತಾ, ಬಂಗಾರಿ ಈಗ ನನ್ನ ಮುಂದೆ ಹೇಗಿದೆಯೋ ಹಾಗೆ ಹೊರಗಡೆ ಬಾ, ನಿನ್ನ ಕಣ್ಣು ನಿನ್ನ ಎದುರಲ್ಲಿರೋ ನನ್ನ ಮೇಲೆ ಮಾತ್ರ ಇರಲಿ, ಜಸ್ಟ್ ಥಿಂಕ್, ನಾನು ನೀನು ಇಬ್ಬರೇ ಇದ್ದೀವಿ, ಆಗಲೂ ಭಯ ಆಗುತ್ತಾ? ಮೆತ್ತಗೆ ಕಿವಿಯಲ್ಲಿ ಪಿಸುಗುಟ್ಟಿದ. ಅದೇನೋ ಪುಳಕಗೊಂಡಂತೆ ಮುಖ ಮಾಡಿ, ನಾನು ಈ ಫ್ಯಾಷನ್ ಶೋಗೆ ಸೂಟ್ ಆಗ್ತೀನಿ ಅಂತೀರಾ ಎಂದವಳ ಬೆನ್ನಿಗಪ್ಪಿದವನು, ಈ ಲಂಕಾಧಿಪತಿ ಸೆಲೆಕ್ಷನ್ ಮೇಲೆ ಅನುಮಾನ ಯಾಕೆ ಮಿಡಲ್ ಕ್ಲಾಸ್ ಎಂದ. ಅಕಸ್ಮಾತ್ ನಾನು ಸೋತೋದ್ರೆ ಎಂದವಳ ಮುಖವನ್ನು ಕನ್ನಡಿಯಲ್ಲಿ ತೋರಿಸುತ್ತಾ, ಅಲ್ಲಿ ನೋಡು, ಜಗತ್ತಿನ 9ನೇ ಅದ್ಭುತ, ಅದನ್ನು ಸೋಲ್ಸೋಕೆ ಯಾರಿಂದಲೂ ಸಾಧ್ಯವಿಲ್ಲ. Just believe in 3 things, you are the best, you are beautiful, you are the winner ಎಂದು ಧೈರ್ಯ ತುಂಬಿದ. ಒಂದು ಕ್ಷಣ ಸಿರಿಗೆ ಅವಳ ತಾಯಿ ಧೈರ್ಯ ಹೇಳ್ತಿದ್ದ ದಿನಗಳು ನೆನಪಾದ್ವು. ಅವನ ಮಾತು ಕೇಳ್ತಾ ತಲೆ ಆಡಿಸಿ, ಆದರೆ ಸರ್ 8ನೇ ಅದ್ಭುತ ಯಾವುದು ಎಂದವಳ ಪ್ರಶ್ನೆಗೆ, ಇನ್ಯಾರೇ, ನಾನು ರಾಜಸಿಂಹಾದ್ರಿ ಎಂದು ಕಣ್ಣು ಹೊಡೆಯುತ್ತಾನೆ ಲಂಕಾಧಿಪತಿ. ಆ ಮಾತಿಗೆ ಅವಳ ಮೊಗದಲ್ಲೂ ನಗು ಮೂಡಿತ್ತು. ಆ ನಗು ನೋಡಿದವನು, ಆಲ್ the best ಬಂಗಾರಿ ಎಂದ. Thanks sir ಎಂದಳು. ಫಾರಿನ್ ಸ್ಟೈಲ್ನಲ್ಲೂ ಹೇಳಬೇಕು ನಾನು ಎಂದವನ ಕಡೆ ನೋಡಿ, ಏನು ಎನ್ನುವ ಹೊತ್ತಿಗೆ ಅವಳ ತುಟಿಗೆ ಪುಟ್ಟ ಮುತ್ತಿಟ್ಟು, 70% ಲವ್ ಆಗಿದೆಯಲ್ವಾ, ಅದಲ್ಲದೆ ಆಮೇಲೆ ಲಿಪ್ಸ್ಟಿಕ್ ಹಾಕ್ತೀರಲ್ವಾ, ಕೊಡೋಕೆ ಕಷ್ಟ, ಬೇಗ ರೆಡಿಯಾಗು, ಸಿ ಯು ಎಂದು ಹೊರ ನಡೆದ. ಮೊಗದ ಮೇಲೆ ತುಂಟ ನಗೆಯಂತೂ ಇದ್ದೇ ಇತ್ತು. ಅವನ ಅಚಾನಕ್ ಮುತ್ತಿಗೆ ಹುಡುಗಿ ಸುಧಾರಿಸಿಕೊಳ್ಳಲು 15 ನಿಮಿಷ ಬೇಕಾಯಿತು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.